ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ Bengaluru ಇಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. 26ರ ಯುವತಿ ಜೊತೆ ಅಜ್ಜನ ಲವ್ವಿ ಡವ್ವಿ, 52ರ ಇಳಿ ವಯಸ್ಸಿನಲ್ಲೂ ಅವಳೇ ಬೇಕೆಂದ Vithal. ಯುವಕನ ಜೊತೆ ಪ್ರೇಮ, ಪೆಟ್ರೋಲ್ ಸುರಿದು ಮಾಡೇ ಬಿಟ್ಟ ಭಸ್ಮ. ಪತಿ ಪರಸ್ತ್ರೀ ಹುಚ್ಚಿಗೆ ಪತ್ನಿ ಸೂಸೈಡ್, ಬಾಣಂತನದಲ್ಲಿದ್ದ ಮಹಿಳೆ ದಾರುಣಾಂತ್ಯ. ವರದಕ್ಷಿಣೆ ಟಾರ್ಚರ್ಗೆ ತಾಯಿ ಬಲಿ, ಅನಾಥವಾಯಿತು ಕಂದಮ್ಮ. ದುಡ್ಡಿನ ವಿಚಾರಕ್ಕೆ ಮರೆತ್ರ ದೋಸ್ತಿ, ಹಣಕ್ಕಾಗಿ ಸ್ನೇಹಿತನ ಹೆಣ ಬೀಳಿಸಿದ ಮಿತ್ರ, ನಯವಂಚಕನಿಗಾಗಿ ಬೇಗೂರು ಕಾಕಿ ತಲಾಶ್. ಬಿಎಂಟಿಸಿ ಯಮನಿಗೆ ಮತ್ತೊಂದು ಜೀವ ಬಲಿ, ರಸ್ತೆ ದಾಟುತ್ತಿದ್ದ ವೃದ್ಧನಿಗೆ ಬಸ್ ಡಿಕ್ಕಿ, ಗಂಭೀರವಾಗಿ ಗಾಯಗೊಂಡಿದ್ದ ವ್ಯಕ್ತಿ ಆಸ್ಪತ್ರೆಯಲ್ಲಿ ಸಾವು. ಕಿಚ್ಚೋತ್ಸವದಲ್ಲಿ ಬಾದ್ಶಾ ಕೊಟ್ರು ಗುಡ್ ನ್ಯೂಸ್, ದರ್ಶನ್ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟ ಪೈಲ್ವಾನ್, ರಾಜಕೀಯ ಪ್ರವೇಶದ ಬಗ್ಗೆಯೂ ಸ್ಫೋಟಕ ಸುಳಿವು. ಆಕೆಗೆ ಇನ್ನು 26 ವರ್ಷ ಅಷ್ಟೇ. ಗಂಡ ಸತ್ತ ನಂತರ ತನ್ನ ತಂದೆ ವಯಸ್ಸಿನವನ ಜೊತೆ ಲಿವಿಂಗ್ ಟುಗೆದರ್ನಲ್ಲಿದ್ಲು. ಲವಿ ಡವಿ ಸುತ್ತಾಟ ಅಂತ ಇದ್ದವಳು ಮಾಡಿದ ಅದೊಂದು ತಪ್ಪಿಗೆ ಜೀವ ಬಿಟ್ಟಿದ್ದಾಳೆ. ಕಾಮದ ಕಿಚ್ಚು ನೆತ್ತಿಗೇರಿದ್ದ ಆ ನೀಚ ರಸ್ತೆಯಲ್ಲಿ ಅಟ್ಟಾಡಿಸಿ ಆಕೆಯನ್ನ ಕೊಂದು ಮುಗಿಸಿದ್ದಾನೆ.
ಮುಖದಲ್ಲಿ ಮೋಡವೇ ಇಲ್ಲ, ನಡುವಲಿ ಮಡತೆ ಇಲ್ಲ, ನಗುವಿಗೆ ಕೊರತೆ ಇಲ್ಲ, ನಡತೆಗೆ ಸಾಟಿ ಇಲ್ಲ. ಪಕ್ಕ ಬರ್ತಾಳೆ, ಪಪ್ಪಿ ಕೊಡ್ತಾಳೆ, ಕೊನೆ ತನಕ ಪ್ರಾಣ ಪದಕ ಆಗುತ್ತಾಳೆ ನನ್ ಕನಕ.
52ರಲ್ಲಿ ಕಾಮದ ರಚ್ಚು, 26ರ ಮೇಲೆ ಕಿಚ್ಚು. ಅವಳು ಮುಂದೆ, ಇವನು ಹಿಂದೆ ಆಗಿದ್ದೇನು? ಪರಸಂಗದ ಸ್ತ್ರೀಗೆ ಪರದೇಸಿ ಮಾಡಿದ್ದೇನು ಗೊತ್ತಾ?
ಅವ್ರ ಇವ್ರ ಮಾತು ಕೇಳ್ಕೊಂಡ್ ಬದುಕೋ ನಿನ್ಗೆ ಅಷ್ಟ್ ಆಟಿಟ್ಯೂಡ್ ಇರ್ಬೇಕಾದ್ರೆ ಇನ್ ನಾನು ನಂದು ನನ್ ಮಾತು ಅಂತಿರೋ ನನ್ಗೆ ಇನ್ ಎಷ್ಟಿರ್ಬಾರ್ದು.
ಇಲ್ಲಿ ಮಹಿಳೆಯೊಬ್ಬಳು ಕಾರಿನಿಂದ ಇಳಿದು ಓಡೋಡಿ ಹೋಗ್ತಿದ್ದಾಳೆ. ಆಕೆಯ ಹಿಂದೆ ಪೆಟ್ರೋಲ್ can ಹಿಡ್ಕೊಂಡು ಇವನೊಬ್ಬ ಅಟ್ಟಾಡಿಸ್ಕೊಂಡು ಹೋಗ್ತಿದ್ದಾನೆ. ಮತ್ತೊಂದೆಡೆ ಇದೇ ಕಾರಿನಿಂದಲೇ ಮತ್ತೋರ್ವ ಓಡೋಡಿ ಹೋಗಿದ್ದು. ಈ ಭಯಾನಕ ಸಿಸಿಟಿವಿ ದೃಶ್ಯ Hulimavu police ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಒಂದು ಭಯಾನಕ ಇನ್ಸಿಡೆಂಟ್ಗೆ ಸಾಕ್ಷಿ.
ಈ ಸಿಸಿಟಿವಿ ದೃಶ್ಯ, ಈ crime scene, ಈ ರೀಲ್ಸ್, ಈ ಕಾರು, ಈ ಪಾಪಿ ಫೋಟೋ, ಇದೆಲ್ಲ ಒಂದು ರೋಚಕ ಕಥೆಯನ್ನೇ ಹೇಳುತ್ತೆ. ಹೌದು, ಈಕೆ ಹೆಸರು Vanajakshi, ವಯಸ್ಸು ಜಸ್ಟ್ 26. ಗಂಡನನ್ನ ಕಳೆದುಕೊಂಡು ವಿಧವೆಯಾಗಿದ್ದ Vanajakshi ಅಂಕಲ್ ಜೊತೆ ಲವ್ ಡವ್ವಿ affair ಇಟ್ಕೊಂಡಿದ್ಲು. 52 ವರ್ಷದ cab driver Vithal ಎಂಬಾತನ ಜೊತೆ ಲಿವಿಂಗ್ ಟುಗೆದರ್ನಲ್ಲಿದ್ದಳು. ನಂತರ ಇಬ್ಬರ ನಡುವೆ ಸಂಬಂಧ ಹದಗೆಟ್ಟಿತ್ತು. ಇಷ್ಟು ದಿನ ಈತನ ಜೊತೆಗೆ ಚೆಲ್ಲಾಟವಾಡ್ತಿದ್ದ ವನಜಾಕ್ಷಿಗೆ ಮತ್ತೊಬ್ಬನ ಮೇಲೆ ಮೋಹ ಬೆಳೆದಿತ್ತು. ಹೊಸ ಲವ್ವರ್ ಜೊತೆ ಸುತ್ತಾಟವನ್ನ ಆರಂಭಿಸಿದ್ಲು. ಇದೇ ನೋಡಿ ಈಕೆಯ ಸಾವಿಗೆ ನಾಂದಿ ಹಾಡಿದ್ದು. ವಿಠಲ Vanajakshi ಇಬ್ಬರು ಆನೇಕಲ್ ಬಳಿಯ ಮಳೆನಲ್ಲ ಸಂದ್ರದ ನಿವಾಸಿಗಳು. ಇಬ್ಬರು ರಿಲೇಶನ್ಶಿಪ್ನಲ್ಲಿದ್ರು. ಆದ್ರೆ ಇತ್ತೀಚೆಗೆ ಇಬ್ಬರ ಮಧ್ಯೆ ವೈಮನಸ್ಸು ಉಂಟಾಗಿತ್ತು. Vanajakshi ಮತ್ತೋರ್ವನ ಜೊತೆಗೆ ಸುತ್ತಾಟವನ್ನ ನಡೆಸಿದ್ಲು. ತನ್ನ ಹೊಸ ಲವರ್ ಜೊತೆ Vanajakshi ಕಾರಿನಲ್ಲಿ ಹೋಗುವಾಗ ಹಿಂಬದಿಯಿಂದ Vithal ತನ್ನ ಕ್ಯಾಬ್ನಲ್ಲಿ ಫಾಲೋ ಮಾಡಿದ್ದಾನೆ. Vanajakshi ಇದ್ದ ಕಾರು ನಿಧಾನವಾಗ್ತಿದ್ದಂತೆ ಈತ ಅಲ್ಲಿಗೆ ಬರ್ತಾನೆ. ಕಾರಿನ ಮೇಲೆ ಪೆಟ್ರೋಲ್ ಅನ್ನ ಸುರಿದಿದ್ದಾನೆ. ಕಾರಿನಲ್ಲಿದ್ದ Vanajakshi ಪ್ರೇಮಿ ಮೊದಲಿಗೆ ಓಡಿ ಹೋಗಿದ್ದಾನೆ. ಆನಂತರ ವನಜಾಕ್ಷಿಯು ಕಾರಿನಿಂದ ಇಳಿದು ಓಡೋಡಿ ಹೋಗಿದ್ದಾಳೆ. ಆದ್ರೂ ವಿಠಲ ಆಕೆಯ ಹಿಂದೆ ಅಟ್ಟಾಡಿಸಿಕೊಂಡು ಹೋಗಿ ಕೊಂಚ ಸಮಯದ ನಂತರ ವಾಪಸ್ ಬರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ವಾಪಸ್ ಬಂದಾಗ ಆತನ ಶರ್ಟ್ ಸಂಪೂರ್ಣ ಹರಿದು ಹೋಗಿರುತ್ತೆ. ಹೀಗಾಗಿ ಕೊಲೆಗೂ ಮುನ್ನ ಗಲಾಟೆಯಾಗಿರೋ ಸಾಧ್ಯತೆ ಇದೆ. ವಿಠಲನ ಮೊದಲ ಹೆಂಡತಿ ಸಾವು, ಎರಡನೇ ಪತ್ನಿ ಎಸ್ಕೇಪ್, ಮೂರನೇ ಅವಳದ್ದು ಸೇಮ್ ಕೇಸ್, ರೊಚ್ಚಿಗೆದ್ದು ಕೊಲೆಗೆ ಸ್ಕೆಚ್. ಕೊಲೆ ಆರೋಪಿ ವಿಠಲನಿಗೆ ಇಬ್ಬರು ಪತ್ನಿಯರಿದ್ರಂತೆ. ವಿಠಲನ ಮೊದಲ ಪತ್ನಿ ಮೃತಪಟ್ಟಿದ್ದು, ಎರಡನೇ ಪತ್ನಿ ಬೇರೊಬ್ಬನ ಜೊತೆ ಪರಾರಿಯಾಗಿದ್ಲು. ಇಬ್ಬರು ಹೆಂಡತಿಯರ ನಂತರ Vanajakshi ಸಾಂಗತ್ಯ ಬೆಳೆಸಿದ್ದ. ಕಳೆದ 3-4 ವರ್ಷಗಳಿಂದ Vanajakshi ಜೊತೆ ಲಿವಿಂಗ್ ಟುಗೆದರ್ನಲ್ಲಿದ್ದ. ಮೃತ Vanajakshi ಇತ್ತೀಚೆಗೆ ವಿಠಲನ್ನ ಅವಾಯ್ಡ್ ಮಾಡಲು ಶುರು ಮಾಡಿದ್ಲು. ಕಳೆದೊಂದು ತಿಂಗಳಿನಿಂದ ಇದೇ ವಿಚಾರಕ್ಕೆ ಜಗಳವೂ ಆಗಿದೆ. ಬನ್ನೇರ್ಘಟ್ಟದಿಂದ ಬಸವನಪುರಕ್ಕೆ ಹೊಸ ಸ್ನೇಹಿತನ ಜೊತೆ ಕಾರ್ನಲ್ಲಿ ಹೋಗುವಾಗ ವಿಠಲ ಹಿಂಬಾಲಿಸಿದ್ದಾನೆ. Vanajakshi ಇದ್ದ ಕಾರು ನಿಂತ ತಕ್ಷಣ 5 ಲೀಟರ್ ಪೆಟ್ರೋಲ್ ತಂದಿದ್ದ Vithal ಏಕಾಏಕಿ ಕಾರಿನ ಮೇಲೆ ಸುರಿಯಲು ಯತ್ನಿಸಿದ್ದಾನೆ. ನಂತರ ಕಾರಿನಿಂದ ಇಳಿದು ಓಡಲು ಶುರು ಮಾಡಿದ Vanajakshi ಹಾಗೂ ಆಕೆಯ ಸ್ನೇಹಿತನ ಹಿಂಬಾಲಿಸಿಕೊಂಡು ಹೋಗಿ Vanajakshi ಮೇಲೆ ಪೆಟ್ರೋಲ್ ಎರಚಿ ಲೈಟರ್ನಿಂದ ಬೆಂಕಿ ಹಚ್ಚಿದ್ದಾನೆ.
ಕೇಳಿದ್ಕೆ ಯಾರಮ್ಮ ಯಾರಮ್ಮ ಅಂತ ಹೇಳಿದ್ಕೆ ಆ ಅಮ್ಮ ಮಾತಾಡೇ ಇಲ್ಲ. ಆ ಅಮ್ಮ ಫುಲ್ಲು ಬೆಂದು ಸುಸ್ತಾಗಿತ್ತು.
ಅಷ್ಟೇ. ಅಷ್ಟೊತ್ತಿಗೆ ಏನು ಮಾಡಿದ್ರು, ಇಲ್ಲಿರೋರೆಲ್ಲ ಸೇರಿ ಮತ್ತು ಆಂಬುಲೆನ್ಸನ್ನು ಪೊಲೀಸವ್ರನ್ನೆಲ್ಲ ಕರೆಸಿ ಆಂಬುಲೆನ್ಸನಲ್ಲಿ ಹಾಕಿ ಕಳಿಸಿದ್ರು. ಮತ್ತೆ ಆಮೇಲೆ ಅವ್ರು ಯಾರೋ ರಿಲೇಷನ್ ಅವರು ಇವರು ಕೇಳಿದ್ವಿ, ಏನಮ್ಮ ಎತ್ತಮ್ಮ ಅಂತ, ಯಾರು ಏನಂತ ಹೇಳಲಿಲ್ಲ. ಆ ಲೇಡಿ ಒಬ್ಬರೇ, ಅವರು ಕಾರಲ್ಲಿ ಇಬ್ಬರು ಇದ್ರಂತೆ, ಕಾರಲ್ಲೇ ಪೆಟ್ರೋಲು ಉಯ್ದವ್ರೆ. ಆಮೇಲೆ ಇಲ್ಲಿ ಉಯ್ದಿದ್ದಾರೆ ಪೆಟ್ರೋಲು. ಅಲ್ಲಿ ಸ್ವಲ್ಪ ಜಾಮ್ ಆಗಿತ್ತು ಅದು ಗಾಡಿಗಳು. ಅಲ್ಲಿ ಇದು ಮಾಡಿಬಿಟ್ಟು ಉಯ್ಯಕ್ಕೆ ಹೋಗಿದ್ದಾರೆ, ತಪ್ಪಿಸ್ಕೊಂಡು ಈ ಥರ ಹಿಂಗೆ ಓಡಿದ್ದಾರೆ.
60% ಸುಟ್ಟ ಗಾಯಗಳಿಂದ ನರಳುತ್ತಿದ್ದ Vanajakshi ಚಿಕಿತ್ಸೆ ಫಲಕಾರಿಯಾಗದೆ ಖಾಸಗಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾಳೆ. ಘಟನೆ ಸಂಬಂಧ Hulimavu ಠಾಣೆಯಲ್ಲಿ ಕೊಲೆ ಕೇಸನ್ನ ದಾಖಲಿಸಿ ಆರೋಪಿ ವಿಠಲನನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ.
ಸೊ ಅಕ್ಯೂಸ್ಡ್ ಬಂದು ಆ ಕಾರನ್ನು ನಿಲ್ಲಿಸಿ ಮುಂದೆ ಬಂದು ಪೆಟ್ರೋಲ್ ಸುರಿಸ್ತಾರೆ, ಅವನು ಸುರಿಸಿ ಬೆಂಕಿ ಹಚ್ಚಿದ್ದಾನೆ. ಸೊ ಅದಾಗ ಆ ಯಮ್ಮಗೆ ಆಲ್ಮೋಸ್ಟ್ 25%ಇಂದ 30% ಬರ್ನ್ಸ್ ಆಗಿದ್ದೇವೆ. ಇಮಿಡಿಯೇಟ್ಲಿ ಅಲ್ಲಿಂದ ಅದು ನಮಗೆ 112 ಕಾಲ್ ಬರುತ್ತದೆ ಅರೌಂಡ್ 12:58ಗೆ. ನಮ್ಮ ಪೊಲೀಸ್ ಇನ್ಸ್ಪೆಕ್ಟರು ಸ್ಟಾಫೆಲ್ಲ ಹೋಗಿಬಿಟ್ಟು ಇಮಿಡಿಯೇಟ್ಲಿ ಅವನು ಶಿಫ್ಟ್ ಮಾಡಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಜಾಯಿನ್ ಮಾಡಿಸಿದ್ದಾರೆ ಟ್ರೀಟ್ಮೆಂಟ್ಗೋಸ್ಕರ. ಅದಾದ ನಂತರ ನಿನ್ನೆ ಸಂಜೆ ಅದು ಟ್ರೀಟ್ಮೆಂಟ್ ಆಗ್ತಾ ಸಮಯದಲ್ಲಿ ಅದು death ಆಗಿದೆ. ಸೊ ಮಾಡಿದವರು ಅಂತ ಅವ್ರು ಏನು ಇನ್ಫಾರ್ಮೇಷನ್ ಮೇಲೆ ನಾವು ಸ್ವಲ್ಪ ವಿಚಾರಣೆ ಮಾಡಿ ಮಾಹಿತಿ
ಅದೇನೇ ಇದ್ರು ಇರುವಷ್ಟು ದಿನ ಚೆನ್ನಾಗಿದ್ದು ಚಿನ್ನ ರನ್ನ ಅಂತ ಹೇಳ್ಕೊಂಡು ಸುತ್ತಾಡಿದ್ದಾರೆ. ಆದ್ರೆ ಆಕೆ ಇವನಲ್ಲ ಅವನು ಅಂತ ಕೈಕೊಟ್ಟು ನವರಂಗಿ ಆಟ ಆಡಿದ್ದು, ಈತ ತಾಳ್ಮೆ ಕಳೆದುಕೊಂಡು ಒಬ್ಬಳ ಪ್ರಾಣವನ್ನೇ ತೆಗೆದಿರೋದು ಒಂಥರ ದುರಂತ ಕತೆ. Ajay Kumar, crime bureau, guarantee news, Bengaluru.
ಗಂಡನ ಪರಸ್ತ್ರೀ ವ್ಯಾಮೋಹ, ವರದಕ್ಷಿಣೆ ಪಿಡುಗು, ನಿತ್ಯ ಟಾರ್ಚರ್ನಿಂದ ಈಗಷ್ಟೇ ಬಾಣಂತನ ಮುಗಿಸಿ ಬಂದಿದ್ದ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆದರೆ ತಾನು ಮಾಡದ ತಪ್ಪಿಗೆ 9 ತಿಂಗಳ ಪುಟ್ಟ ಕಂದಮ್ಮ ತಬ್ಬಲಿಯಾಗಿದೆ.
ಈ ಫೋಟೋದಲ್ಲಿ ಕಾಣ್ತಿರುವ ಈಕೆ ಇನ್ನು 9 ತಿಂಗಳ ಹಸುಗೂಸಿನ ತಾಯಿ. ಕಂದನ ಕೈ ಹಿಡಿದು ಪ್ರಪಂಚ ತೋರಿಸಬೇಕಿದ್ದವಳು ಪ್ರಪಂಚವನ್ನೇ ತೊರೆದಿದ್ದಾಳೆ. ಪತಿಯ ಅನೈತಿಕ ಸಂಬಂಧಕ್ಕೆ ಬದುಕಿಗೆ ವಿದಾಯ ಹೇಳಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಇತ್ತ ಹಸುಗೂಸು ತಾಯಿ ಇಲ್ಲದ ತಬ್ಬಲಿಯಾಗಿದೆ.
3 ವರ್ಷಗಳ ಹಿಂದೆ ಗ್ರ್ಯಾಂಡ್ ಆಗಿ ಮದುವೆಯಾಗಿದ್ದವಳು ಗಂಡನ ಪರಸ್ತ್ರೀ ಸಹವಾಸದಿಂದ ಪ್ರಾಣ ಬಿಟ್ಟಿದ್ದಾಳೆ. ಗಂಡನ ಅನೈತಿಕ ಸಂಬಂಧ ಹಾಗೂ ವರದಕ್ಷಿಣೆ ಕಿರುಕುಳಕ್ಕೆ ಪತ್ನಿ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾಳೆ. Bengaluru ಇನ ಬಾಗಲಗುಂಟೆ ಸಮೀಪದ ಸೀಡೇದಹಳ್ಳಿಯಲ್ಲಿ 28 ವರ್ಷದ ಪೂಜಶ್ರೀ ಪತಿ ನಂದೀಶ್ ಕಿರುಕುಳದಿಂದ ಮೃತಪಟ್ಟಿದ್ದಾಳೆ. Bengaluru ಇನ ದೊಡ್ಡಬಿದರಕಲ್ಲು ನಿವಾಸಿ ಪೂಜಶ್ರೀಗೆ 3 ವರ್ಷದ ಹಿಂದೆ ತುಮಕೂರು ಜಿಲ್ಲೆಯ ನೊಣವಿನಕೆರೆ ನಿವಾಸಿ ನಂದೀಶ್ ಜೊತೆ ಮದುವೆಯಾಗಿರುತ್ತೆ. ದಂಪತಿಗೆ 9 ತಿಂಗಳ ಮುದ್ದಾದ ಹೆಣ್ಣು ಮಗು ಕೂಡ ಇರುತ್ತೆ. ಆದ್ರೀಗ ಮಗುವನ್ನ ತಬ್ಬಲಿ ಮಾಡಿ ತಾಯಿ ಇಹಲೋಕ ತ್ಯಜಿಸಿದ್ದಾಳೆ.
ಇಲ್ಲ ಮಮ್ಮಿ, ನಾನು ಇರಲ್ಲ, ನೀನು ಯಾಕೆ ನಿಮ್ ಮನೇಲಿ ಇರೋದಕ್ಕೆ ಬಾರ ಅಂತ ಕಳಿಸ್ಬಿಟ್ಟೆ. ಅವ್ರ ಮನೇಲಿ ಕೆಟ್ಟ ಕೆಟ್ಟದಾಗ್ ಬೈತಾರ ಮಮ್ಮಿ, ನಾನು ಇರಲ್ಲ ಅಂದು. ಬೇಡ ಬಂದ್ಬಿಡವ ಅಂತ ಅಂದೆ. ಇಲ್ಲ ಮಮ್ಮಿ, ನನ್ ಮಗಿನ ಭವಿಷ್ಯ ಏನ್ ಮಾಡ್ಲಿ ಅಂತ ಅಂದ್ಬಿಟ್ಟು ಇದ್ ಮಾಡಿದ್ಲು ಸರ್. ಆಮೇಲೆ ಸರಿ ಆಯ್ತು ಹೋಗವ, ಏನ್ ಗಲಾಟೆ ಮಾಡ್ಕೋಬೇಡ ಅಂತ ಬೆಳಗ್ಗೆಗೆ ನನ್ ಮಗನ್ಗೆ ಹೆಣ್ಣಿನ ಕಡೆಯವ್ರು ಬರ್ತೀನಿ ಅಂತ ಅಂದಿದ್ರು. ಇವತ್ತೊಂದ್ ದಿವಸ ಇಲ್ಲೇ ಇರವ ಹೋಗುವೆ ಅಂತ ಅಂದೆ. ಇಲ್ಲ ಮಮ್ಮಿ, ಅಲ್ಲಿ ಬಾಗ್ಲಲ್ಲಿ ಬಂದ್ ನಿಂತ್ಕೊಂಡು ಯಾರು ನೋಡಿತಾವನೆ, ಹೋಗ್ಲಿಲ್ಲ ಅಂದ್ರೆ ಇನ್ ಜಗಳ ಮಾಡ್ತಾನೆ ಅಂತ ಅನ್ಬಿಟ್ಟು ಎದ್ರಕೊಂಡ್ ಬಂದ್ಬಿಟ್ಲು ಸರ್. ಕರ್ಕೊಂಬಂದ್ಮೇಲೆ ಇವ್ನ್ ಏನ್ ಮಾಡಿದ್ನೋ ಏನೋ ಗೊತ್ತಿಲ್ಲ ಸರ್ ನಮ್ಗೆ.
ಪತಿ ನಂದೀಶ್ ಖಾಸಗಿ ಗಾರ್ಮೆಂಟ್ ಕಂಪನಿಯಲ್ಲಿ ಸ್ಟೋರ್ ಕೆಲಸ ಮಾಡ್ತಿದ್ದ. ಪೂಜಶ್ರೀ ಪೋಷಕರ ಹೇಳಿಕೆ ಪ್ರಕಾರ ನಂದೀಶ್ ತನ್ನ ಕಾಲೇಜ್ ಸ್ನೇಹಿತೆ ಶ್ರೀದೇವಿಯ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ. ಈ ವಿಷಯವನ್ನ ಪ್ರಶ್ನಿಸಿದ ಪೂಜಶ್ರೀಗೆ ನಂದೀಶ್ ಹಾಗೂ ಆತನ ಮನೆಯವರು ವರದಕ್ಷಿಣೆ ತರಬೇಕು ಅಂತ ನಿತ್ಯ ಟಾರ್ಚರ್ ಕೊಡ್ತಿದ್ರು ಅಂತ ಮೃತಳ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ.
ಬರೀ ಏನು ಗೊತ್ತಾ, ಮಾತೆತ್ತಿದ್ರೆ ನನಗೆ IG ಗೊತ್ತು, ಈ PG ಗೊತ್ತು, ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ಏನು ಮಾಡಿದ್ರು ನಡೀತದೆ ಅಂತೇಳಿ ಒಂದು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಿದ್ದ ಸರ್. ಆಡಿ ಈಗ ಇವ್ ಮೊನ್ನೆ ದಿವಸ ನನಗೆ ಫೋನ್ ಮಾಡಿದ್ರು, ಹಿಂಗೆ ಪೂಜನ್ಗೆ ಹಿಂಗೆ ಹೊಡೆದಾಕ್ಬಿಟ್ಟವ್ರೆ ಅಂತೇಳಿ. ನನ್ನ ಅಲ್ಲಿ ಇನ್ನೊಬ್ಬ ಮಗಳಿದ್ದಾಳೆ ಭದ್ರಾವತಿಯಲ್ಲೇ, ಅವ್ರ ಮಕ್ಕಳು ಒಬ್ಳು ಇಂಜಿನಿಯರು, ಇನ್ನೊಬ್ಳು ಸೆಕೆಂಡ್ ಇಯರ್ ಇಂಜಿನಿಯರಿಂಗ್.
ಅದೇನೇ ಇರಲಿ, ಈಗಿನ್ನು ಬಾಣಂತನ ಮುಗಿಸಿ ಮರಳಿದ್ದ ತಾಯಿ ತನ್ನ ಕೂಸನ್ನೂ ಲೆಕ್ಕಿಸದೆ ಜೀವ ಬಿಟ್ಟಿದ್ದು ದುರಂತವೇ ಸರಿ. Murthy Beerayyanapalya, guarantee news, Nelamangala.
ಸ್ನೇಹಿತರ ನಡುವೆ ನಡೆದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಹಣಕಾಸು ವಿಚಾರಕ್ಕೆ ಗಲಾಟೆ ಶುರುವಾಗಿದ್ದು ದೇವೇಂದ್ರ ಸಿಂಗ್ ಎಂಬಾತ ಮೃತಪಟ್ಟಿದ್ದಾನೆ. ಆಗಸ್ಟ್ 30ರಂದು ಘಟನೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಮುಂಜಾನೆ 3 ಗಂಟೆ ಸುಮಾರಿಗೆ ಯುಪಿ ಮೂಲದ ದೇವೇಂದ್ರ ಸಿಂಗ್ ಹಾಗೂ ಆತನ ಗೆಳೆಯ ಮೇವಾ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ದೇವೇಂದ್ರ ಸಿಂಗ್ ತಲೆಗೆ ಮೇವಾ ದೊಣ್ಣೆಯಿಂದ ಹೊಡೆದಿದ್ದಾನೆ. ನಿಮಾನ್ಸ್ ಆಸ್ಪತ್ರೆಯಲ್ಲಿ ದೇವೇಂದ್ರ ಸಿಂಗ್ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಪರಾರಿಯಾಗಿರೋ ಆರೋಪಿ ಮೇವಾಗಾಗಿ ಬೇಗೂರು ಪೊಲೀಸರು ಬಲೆ ಬೀಸಿದ್ದಾರೆ.
ಬೇಗೂರು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ನಲ್ಲಿ ಶನಿವಾರ ಬೆಳಿಗ್ಗೆ ಒಂದು 3:45ಗೆ ನಮ್ಮ ಹೊಯ್ಸಳ ಕಾಲ್ ಬರ್ತದೆ 112ಗೆ. ಇವರು UP-ಯಿಂದ ಬಂದ ಇಬ್ಬರು, ಒಬ್ಬರು ದೇವೇಂದ್ರ ಅಂತ ಮತ್ತು ಜೊತೆಯಲ್ಲಿ ಮೇವಾಲ್ ಅಂತ ಎಲ್ಲ ಇಬ್ಬರು UP ಅವರೇ. ಇದು ಪೇಂಟಿಂಗ್ ಕೆಲಸ ಮಾಡೋಕ್ಕೆ ಒಂದು ಇಲ್ಲಿ ಆಗ್ತಾಯಿದ್ರು. ಇವರು ಇಬ್ಬರು ಗಲಾಟೆ ಮಾಡ್ಕೊಂಡಿದ್ದಾರೆ. ಆವಾಗ ಈ ಮೇವಾಲ್ ಅಂತವನು ಅವನಿಗೆ ಕಟ್ಗಿಂದ ಅವನು ಹೊಡೆದಿದ್ದಾನೆ. ಈ ಒಂದು ಇದರಿಂದ ಇಂಜುರಿ ಆಗಿ ಆನಂತರ ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ಅವ್ರಿಗೆ private hospital ಸೇರಿಸಿದ ನಂತರ ಹಾಸ್ಪಿಟ್ಲ್ ಹೋದ ನಂತರ death ಆಗಿದೆ. ಸೊ ಇಮಿಡಿಯೇಟ್ಲಿ ಅವರು 307 ಕೇಸ್ ಮಾಡಿಬಿಟ್ಟು ಅವ್ರನ್ನ ನಾವು ಸೆಕ್ಯೂರ್ ಮಾಡಿದ್ವಿ. ಬಟ್ death ಆದ ನಂತರ ಈಗ murder ಕೇಸ್ ಇದಾಗಿಬಿಟ್ಟು ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಅಕ್ಯೂಸ್ arrest ಆಗಿದ್ದಾರೆ.
ಬಿಎಂಟಿಸಿ ಯಮನಿಗೆ ನಗರದಲ್ಲಿ ಮತ್ತೊಂದು ಬಲಿಯಾಗಿದೆ. ನಿನ್ನೆ ರಾತ್ರಿ 8:30ರ ಸುಮಾರಿಗೆ ಓ ಫಾರಂ ಕಡೆಯಿಂದ ಚನ್ನಸಂದ್ರಕ್ಕೆ ತೆರಳುತ್ತಿದ್ದ ಬಿಎಂಟಿಸಿ ಬಸ್ ರಸ್ತೆ ದಾಟುತ್ತಿದ್ದ ವೃದ್ಧನಿಗೆ ಡಿಕ್ಕಿಯಾಗಿದೆ. ಪರಿಣಾಮ 76 ವರ್ಷದ ಶಂಕರ್ ನಾರಾಯಣ್ ವೃದ್ಧನ ಗಂಭೀರವಾಗಿ ಗಾಯ ಆಗಿದೆ. ಇಂದು ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ವೃದ್ಧ ಮೃತಪಟ್ಟಿದ್ದಾರೆ. ಇದೀಗ ಮಹದೇವಪುರ ಸಂಚಾರಿ ಪೊಲೀಸರು ಅಪಘಾತ ಮಾಡಿದ ಬಿಎಂಟಿಸಿ ಬಸ್ ಡ್ರೈವರ್ ಗಂಗರಾಜನ್ನ ಬಂಧಿಸಿ ಇದೀಗ ತನಿಖೆಯನ್ನ ಮುಂದುವರೆಸಿದ್ದಾರೆ.
ಹೋಗ್ತಾ ಇತ್ತು. ಆ ಬಸ್ಸು ಸ್ಪೀಡಾಗಿ ಬಂದು ಗುದ್ಬಿಡ್ತು. ಗುದ್ಬಿಟ್ಟ ತಕ್ಷಣ ಆ ಹಿಂದಿವನು ಕೂಡ ಏಟಾಗಿದೆ. ಇಲ್ಲಿ ನಾನು ಹೂವು ಮಾರ್ತಾ ಇದ್ದೆ. ಆ ದೇವಸ್ಥಾನ ಹತ್ರ ಸುರೇಶ್ ಅಣ್ಣ ಅಂತ ಅವನು ಹೂವು ಮಾರ್ತಾ ಇದ್ದ. ಅದು ಗುದ್ಬಿಟ್ಟ ತಕ್ಷಣನೇ ಸ್ವಾಮಿ ಬಂದ್ರು ಒಂದ್ ಸೆಕೆಂಡ್ ಅಲ್ಲಿ, ಹಂಗೆ ಹಾಸ್ಪಿಟ್ಲಿಗೆ ತಗೊಂಡೋದ್ರು. ಬಸ್ ಇಲ್ಲೇ ಹಾಕ್ಸಿದ್ರು. ಆ ಪೂಜಾರಿ ಅವರು ಮೇನ್ ಪೂಜಾರಿ ದೇವಸ್ಥಾನ. ನನ್ನ ಫೋನ್ ಸರ್. ಗಣಪತಿ ದೇವಸ್ಥಾನ ಪೂಜಾರಿ, ಮೇನ್ ಗಣಪತಿ ದೇವಸ್ಥಾನ, ದೊಡ್ಡ ದೇವಸ್ಥಾನ. ಪೂಜಾರಿ ಒಂದು 15 ವರ್ಷ 20 ವರ್ಷದಿಂದ ಕೆಲಸ ಮಾಡ್ತಾರೆ ಇಲ್ಲೇ. ತಂದೆ ತಾಯಿ ಮನೆ ಫುಲ್ ಫ್ಯಾಮಿಲಿ ಮಾಡ್ತಾರೆ.
ಬ್ರಾಂಡ್ Bengaluru ಇನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೀಡೋದು ಬಾಕಿ ಇದೆ. After a short break, take a break.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ಧರ್ಮಸ್ಥಳದಲ್ಲಿ ಬಿಜೆಪಿ ಧರ್ಮ ಯುದ್ಧ.
ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರನ ಭಕ್ತರಾಗಿ ನಾವು ಇಲ್ಲಿ ಬಂದಿರತಕ್ಕಂಥದ್ದು.
ನಾವು ಕೂಡ ಸ್ಪಂದಿಸಿದ್ದೇವೆ ಹೊರತು ಇದು ಬಿಜೆಪಿ ಸಮಾವೇಶ ಅಲ್ಲ.
ಧರ್ಮಾಧಿಕಾರಿಗೆ ವಿಜಯ ಬಲ, ದುಷ್ಟ ಸಂಹಾರದ ಪ್ರತಿಜ್ಞೆ.
ಇಂಥ ನೀಚ ಬುದ್ಧಿ ಇರ್ತಕ್ಕಂಥ ದುಷ್ಟ ಶಕ್ತಿಗಳ ಸಂಹಾರ ಆಗಬೇಕು.
ಅಂತಾರಾಷ್ಟ್ರೀಯ ಸಂಚು, ಎನ್ಐಎ ಸಿಬಿಐ ತನಿಖೆಗೆ ಡಿಮ್ಯಾಂಡ್.
NIA ಮತ್ತು ಸಿಬಿಐ ಇಂದ ಆಗ್ಬೇಕು.
ಮಾಡೇ ಮಾಡಬೇಕು, ಇಲ್ಲ ಅಂದ್ರೆ ಇನ್ನೊಂದು ದೇವಸ್ಥಾನ ಹುಡ್ಕಂತಾರೆ.
ಧರ್ಮಸ್ಥಳದಲ್ಲಿ ಬಿಜೆಪಿ ಬಾವುಟ ಇರಲಿಲ್ಲ ಏಕೆ?
ನಿಮ್ಮನ್ನು ನಂಬೋರು ನಿಮ್ಮ ಪಕ್ಷದ ಅನುಯಾಯಿಗಳು, ಧರ್ಮಸ್ಥಳ ನಂಬೋರು ಎಲ್ಲ ಪಕ್ಷದ ಅನುಯಾಯಿಗಳು.
ಕೇಸರಿ ಧರ್ಮ ಯುದ್ಧ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ದಿಢೀರ್ ಎದುರಾಗೋ ಹೃದಯಾಘಾತವನ್ನ ತಪ್ಪಿಸೋದು ಹೇಗೆ? ಮಕ್ಕಳಿಂದಿಡಿದು ವೃದ್ಧರವರೆಗೂ ಹೃದಯ ಸ್ತಂಭನ ಆಗೋದೇಕೆ? ಹಾರ್ಟ್ ಅಟ್ಯಾಕ್ ಲಕ್ಷಣಗಳೇನು? ಮುನ್ನೆಚ್ಚರಿಕೆ ಕ್ರಮಗಳೇನು? ಈ ಪ್ರೋಗ್ರಾಂ ನೋಡಿ, ಫೋನ್ ಮಾಡಿ, ಫಿಟ್ ಅಂಡ್ ಫೈನ್ ಆಗಿರಿ. ಹೃದಯ ಜೋಪಾನಕ್ಕೆ ಡಾಕ್ಟರ್ ವಿಜಯ್ ಕುಮಾರ್ JR ಸಖತ್ ಟಿಪ್ಸ್. ಇದು ಹೃದಯದ ಮಾತು ವಿತ್ ಡಾಕ್ಟರ್ ವಿಜಯ್ ಕುಮಾರ್ JR. ವೀಕ್ಷಿಸಿ ನಾಳೆ ಮಧ್ಯಾಹ್ನ 1:30ಕ್ಕೆ.
Welcome to brand Bengaluru. 54ನೇ ಕಿಚ್ಚೋತ್ಸವ ಹಿನ್ನೆಲೆ ಬಾದ್ಶಾ ಕಿಚ್ಚ ಸುದೀಪ್ ಸಾಕಷ್ಟು ಬ್ರೇಕಿಂಗ್ ಹಾಗೂ ಶಾಕಿಂಗ್ ನ್ಯೂಸ್ಗಳನ್ನು ನೀಡಿದ್ದಾರೆ. ಬರ್ಡೇ ಸಂಭ್ರಮದಲ್ಲಿರೋ ಆಲ್ ಇಂಡಿಯಾ ಕಟ್ಔಟ್, ದರ್ಶನ್ ಜೊತೆಗಿನ ಸ್ನೇಹ, ಹಾರ್ಸ್ ರೈಡಿಂಗ್, ಡೆವಲ್ 45 ಚಿತ್ರಗಳ ಜೊತೆ ರಿಲೀಸ್ ಆಗ್ತಿರೋ ಸಿನಿಮಾ, ವಿಷ್ಣು ಸ್ಮಾರಕ, ರಾಜಕಾರಣ, ಹೀಗೆ ಏನೆಲ್ಲ ವಿಷಯಗಳನ್ನ ಅವರೇ ಮುಕ್ತವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದಾರೆ. ಅದನ್ನ ನಾನು ಹೇಳೋದಕ್ಕಿಂತ ಅವ್ರ ಬಾಯಿಂದಲೇ ಒಮ್ಮೆ ಕೇಳಿ ಬನ್ನಿ.
ಕಿಚ್ಚೋತ್ಸವ ಅಟ್ 2025 ಬಾದ್ಶಾ ಕೊಟ್ರು ಬಿಸಿ ಬಿಸಿ ನ್ಯೂಸ್. ದರ್ಶನ ಸ್ನೇಹ, ಜಗಳ, ಮುನಿಸು ಮತ್ತು ಡೆವಿಲ್ ಬಗ್ಗೆ ಕಿಚ್ಚ ಟಾಕ್. ಕಿಚ್ಚನಿಗೆ ತೋಟದಲ್ಲಿ ಕುದುರೆ ಹತ್ತೋದು ಹೇಳಿಕೊಟ್ಟ ದರ್ಶನ್. ಪೌರಾಣಿಕ ಚಿತ್ರ ಮಾಡಲ್ಲ, ಕುದುರೆ ಮೇಲಿಂದ ಒಮ್ಮೆ ಬಿದ್ದಿದ್ದೆ.
जंगल में सिंगल शेर, नाम है उसका बब्बर शेर।
ಗುರಿಯಲಿ ದ್ರೋಣ,
ಕಿಚ್ಚ ದಚ್ಚು ಸ್ನೇಹ ಸಂಬಂಧ ಮುನಿಸು ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಈ ಬಗ್ಗೆ ಮಾತಾಡಿದ ಕಿಚ್ಚ, ನಾವು ದೂರ ಆಗಿರೋದ್ರಿಂದ ಬೇರೆಯವರಿಗೆ ಖುಷಿಯಾಗಿದೆ ಅಂದ್ರೆ ಆಗ್ಲೇ ಬಿಡಿ, ನಾವ್ಯಾಕೆ ದೂರ ಆಗಿದ್ದೀವಿ ಅನ್ನೋ ಸತ್ಯ ನಮಗೆ ಗೊತ್ತಿದೆ. ಅವರ ನೋವುಗಳು ಅವರಿಗಿರುತ್ತೆ, ಅವರದ್ದು ಏನೇ ಇದ್ರೂ ಕಾನೂನು ಸರ್ಕಾರ ಇದೆ, ನೋಡಿಕೊಳ್ಳುತ್ತೆ. ಸೂರ್ಯನೊಬ್ಬ ಚಂದ್ರನೊಬ್ಬ, ಅವನು ಎಲ್ಲೆಲ್ಲಿರಬೇಕೋ ಅಲ್ಲಲ್ಲೇ ಇದ್ರೆ ಚಂದ ಎಂದಿದ್ದಾರೆ. ಅಷ್ಟೇ ಅಲ್ಲ, ತಾನು ಐತಿಹಾಸಿಕ ಸಿನಿಮಾಗಳನ್ನ ಮಾಡಲ್ಲ, ಯಾಕಂದ್ರೆ ಒಮ್ಮೆ ಕುದುರೆಯಿಂದ ಕೆಳಗೆ ಬಿದ್ದಿದ್ದೆ ಎಂದ ಕಿಚ್ಚ, ಅದಾದ ಬಳಿಕ ದರ್ಶನ್ ತೋಟದ ಮನೆಯಲ್ಲಿ ಕುದುರೆ ಹತ್ತೋದನ್ನ ಹೇಳಿಕೊಟ್ಟಿದ್ದ ಪ್ರಸಂಗವನ್ನ ನೆನೆದರು. ಡೆವಿಲ್ ಚಿತ್ರಕ್ಕೆ ಶುಭವಾಗ್ಲಿ ಎಂದ್ರು.
ನನಗೆ ಈ ಕುದುರೆ ಓಡಿಸೋದಿದೆಯಲ್ಲ, ಇದೊಂದು ನನಗೆ ಆಗಲ್ಲ. ಯಾಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ನನಗೆ, ನಾನು ಯಾವುದೋ ಒಂದು ಈ ಥರ ಪಾತ್ರ ಬಂದು ಒಂದು ದಿನ ಸುಮ್ಮನೆ ನುತ್ತಿದ ಕುದುರೆ ಯಾಕೆ ಎಗರುತು ಅಂತ ಗೊತ್ತಿಲ್ಲ, ಎಳ್ಕೊಂಡು ಬೀಡ್ಕೊಂಡು ಕಾಲು ಸಿಗಾಕೊಂಡು ಒಂದು 20 ಮೀಟ್ರ್ ಎಳ್ಕೊಂಡು ಓಡೋಗ್ಬಿಟ್ಟಿತ್ತು ನನ್ನನ್ನು. ದರ್ಶನ್ ತೋಟಕ್ಕೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬ ಫೋರ್ಸ್ ಮಾಡ್ದ. ನೀನು ತೀಪರ್ಲಾಗ ಹೊಡೆದು ನೀನು ಬೇಡ, ನೀನು ಕುದುರೆ ಸಾವಾಸನೂ ಬೇಡ ಅಂತ ಹೇಳಿದ್ದೆ. ಆದರೂ ಕುದುರೆ ಹತ್ತಿಸಿದ್ರು.
ರಾಜಕಾರಣಕ್ಕೆ ಸುದೀಪ್ ಎಂಟ್ರಿ, ಹಿಂಟ್ ಕೊಟ್ರ ಕಿಚ್ಚ. ಡಿಕೆಶಿ ನಟ್ಟು ಬೋಲ್ಟು ವಿಚಾರ, ಸಾಧು ಕೋಕಿಲ ಕಿತಾಪತಿ. ಪಾಲಿಟಿಕ್ಸ್ ಎಂಟ್ರಿ ಬಗ್ಗೆ ಮಾತನಾಡಿರೋ ಸುದೀಪ್, ಬರಬೇಕು ಅಂತೇನಿಲ್ಲ, ಕೆಲವೊಮ್ಮೆ ಕೆಲವೊಬ್ರು ಬರೋ ತರಹ ಮಾಡ್ತಿದ್ದಾರೆ, ಮುಂದೆ ನೋಡೋಣ ಅಂತ ರಾಜಕಾರಣ ಎಂಟ್ರಿ ಬಗ್ಗೆ ಪಾಸಿಟಿವ್ ಆಗಿಯೇ ಹಿಂಟ್ ನೀಡಿದ್ರು. ಇನ್ನು ಡಿಕೆಶಿ ನಟ್ಟು ಬೋಲ್ಟು ವಿಚಾರ ಅದೆಲ್ಲ ಸಾಧು ಕೋಕಿಲ ಕಿತಾಪತಿ. ನಟ್ಟು ಬೋಲ್ಟು ಟೈಟ್ ಬಗ್ಗೆ ಹೇಳಿಕೊಟ್ಟಿರೋದು ಸಾಧು, ಡಿಕೆ ಬೇಕು ಅಂತ ಮಾತಾಡಿಲ್ಲ. ಕಲಾವಿದರು ಯಾಕೆ ಬಂದಿಲ್ಲ ಅನ್ನೋದು ಅವರಿಗೆ ಗೊತ್ತಿಲ್ಲ. ನಾನು ಪಾಲಿಟಿಕ್ಸ್ಗೆ ಬಂದ್ರೆ ಬದಲಾಗದ ಹಾಗೆ ನನ್ನ ನಟ್ಟು ಬೋಲ್ಟು ಟೈಟ್ ಮಾಡ್ಕೋತೀನಿ ಅಂತ ಸುದೀಪ್ ಆ ಸೆನ್ಸೇಷನಲ್ ವಿಚಾರಕ್ಕೂ ಪ್ರತಿಕ್ರಿಯಿಸಿದ್ದಾರೆ.
DK ಸಾಹೇಬರದು ಏನಿಲ್ಲ ಇದರಲ್ಲೆಲ್ಲ ಕಿತಾಪತಿ ಇರೋದು ಸಾಧು ಕೋಕಿಲ ಅವ್ರದ್ದು. ಇದು ಕಿತಾಪತಿ ಸಾಧುದು, ಬೇರೆ ಯಾರ್ದು ಅಲ್ಲ. ಇಂಡಸ್ಟ್ರಿಲಿ ಯಾರ್ಯಾರಿಗೆ ವೈಯಕ್ತಿಕವಾಗಿ ಕರೆದಿದ್ದಾರೋ ಎಲ್ಲರೂ ಹೋಗಿದ್ದಾರೆ.
ವಿಷ್ಣುಗಾಗಿ ಜಾಗ ಖರೀದಿ, ಸದ್ಯದಲ್ಲೇ ಬ್ಲೂ ಪ್ರಿಂಟ್ ವಿಡಿಯೋ. ಅಮ್ಮನ ಹೆಸರಲ್ಲಿ ಪಾರ್ಕ್ ದತ್ತು, ಗಿಡ ನೆಟ್ಟು ಅಭಿಯಾನ ಶುರು. ಅಮ್ಮನ ಹೆಸರಲ್ಲಿ ಪಾರ್ಕ್ ಒಂದನ್ನ ದತ್ತು ಪಡೆದಿರೋ ಸುದೀಪ್ ಸಸಿ ನೆಡುವ ಮೂಲಕ ಹಸಿರೇ ಉಸಿರು ಅನ್ನೋ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ವಿಷ್ಣು ಸ್ಮಾರಕ ಪುನರ್ ನಿರ್ಮಿಸಲು ಅರ್ಧ ಎಕರೆ ಜಾಗ ಖರೀದಿಸಿದ್ದು, ಸ್ಮಾರಕ ಹೇಗಿರಲಿದೆ ಅನ್ನೋದರ ಬ್ಲೂ ಪ್ರಿಂಟ್ ವಿಡಿಯೋ ಸದ್ಯದಲ್ಲೇ ರಿಲೀಸ್ ಮಾಡಲಾಗುವುದು ಎಂದಿದ್ದಾರೆ. ಒಂದ್ ಕಡೆ ಕಿತ್ತಾಟ, ಮತ್ತೊಂದ್ ಕಡೆ ಹೋರಾಟ ನಡೀತಾ ಇದೆ. ಅದರ ಪಾಡಿಗೆ ಅದು ನಡೆಯಲಿ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತೀವಿ ಎಂದಿದ್ದಾರೆ.
ನಾಳೆ ನಿಮಗೆ ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ನಾವೇನು ಡಿಸೈನ್ ಅನ್ಕೊಂಡಿದ್ದೀವಿ, ಏನು ಆರ್ಕಿಟೆಕ್ಚರ್ ಅನ್ಕೊಂಡಿದ್ದೀವಿ ಒಂದು ಮೆಮೋರಿಯಲ್ಗೆ.
जंगल में सिंगल शेर number game.
Beeraganahalli Lakshminarayan, film bureau head, Guarantee News.
ನಾವೆಲ್ಲರೂ ಒಂದೇ, ಇದು ನಮ್ಮ ಕುಟುಂಬ, ಇವರೆಲ್ಲರೂ ನಮ್ಮವರು ಎಂದು ಸಾರುತ್ತಿರುವಂತಹ ಮನತುಂಬಿದ ಮಾತುಗಳು ಇವೆಲ್ಲ ಕಂಡು ಬಂದಿದ್ದು Bengaluru ಇನ ವಿದ್ಯಾರಣ್ಯಪುರದ ವಿರೂಪಾಕ್ಷಪುರದಲ್ಲಿ. ಅದರ ಒಂದು ಕಂಪ್ಲೀಟ್ ಸ್ಟೋರಿ ನಿಮ್ಮ ಮುಂದೆ.
ಪ್ರತಿ ವರ್ಷದಂತೆ ವಿದ್ಯಾರಣ್ಯಪುರ ವಿರೂಪಾಕ್ಷಪುರದಲ್ಲಿ ಅದ್ಧೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಹೇಮಾ ಪ್ರಕಾಶ್ ಅವರ ತಂಡದ ಭರತನಾಟ್ಯ, ಕಿವಿಗೆ ಇಂಪಾಗಿಸಿದ ಭಕ್ತಿಗೀತೆಗಳು ಸಾರ್ವಜನಿಕರನ್ನ ಹರ್ಷದ ಕಡಲಿಗೆ ಕರೆದೊಯ್ತು.
ಕತೆ ಹೇಳುವೆ ಕೇಳಿರಿ, ಕತೆ ಹೇಳುವೆ, ಹೇಳುವೆ, ಕತೆ ಹೇಳುವೆ ಕೇಳಿರಿ, ಕತೆ ಹೇಳುವೆ. ಗೌರಿ ಪುತ್ರ ವಿನಾಯಕನಿಗೆ ಆನೆ ಮುಖವು ಬಂದ ಕಥೆಯ ಹೇಳುವೆ, ಕತೆ ಹೇಳುವೆ ಕೇಳಿರಿ, ಕತೆ ಕೇಳುವೆ.
ಇನ್ನು ಪುಟ್ಟ ಕಲಾವಿದೆ ರಾಜ್ಯಾದ್ಯಂತ ಹೆಸರು ಮಾಡಿರುವ ದಿಯಾ ಹೆಗಡೆ ಹಾಡಿದಂತಹ ಹಾಡುಗಳು ಕುಳಿತವರನ್ನ ವೇದಿಕೆ ಬಳಿ ಕರೆತಂದು ಕುಣಿಸುವಂತೆ ಮಾಡಿತು.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾರೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾರೆ, ತೋರಿಸಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಇದೇ ವೇಳೆ ಗ್ಯಾರಂಟಿ ನ್ಯೂಸ್ ಚಾನೆಲ್ನ ಹಿರಿಯ ಸಂಪಾದಕರಾದ ಅರವಿಂದ್ ಸಾಗರ್ ಅವರು ಕೂಡ ದಿಯಾ ಜೊತೆ ದನಿಗೂಡಿಸಿ ರಂಜಿಸಿದ್ರು.
ನೀನೇ ರಾಜಕುಮಾರ. ಮುಂದೆ ಹೇಳುವಳಿಗೆ ಮತ್ತೆ ಹೇಳುವಳಿಗೆ ನೀನೇ ರಾಜಕುಮಾರ. ಹೊಸಗೆಳೆಕೊಂಡು ಹಸನಿಗೆ ಬಂದು ಮಲಗಿದೆ ಮನೆಯ ಮರಗಳ ಹಿಂದು ಆರಾಮಿಸದ ಆರಾಮಿಸದ ಆಡಿಸಿದೆ ನೋಡು, ಬೀಳಿಸಿದೆ ನೋಡು, ಎಂದು ಸೋಲದು ಸೋತು ಮನೆಯ ಬಾಗಲು.
ಪ್ರತಿ ವರ್ಷ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷಕ್ಕೆ ಇನ್ನೂ ಉತ್ತಮವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಅಂತೂ ದಿಯಾ ಹೆಗಡೆ ಬಂದಿದ್ದರಿಂದ ನಮಗೆ ಭಾಳ ವಿಜೃಂಭಣೆಯಿಂದ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದಿಯಾ ಹೆಗಡೆಗೂ ಕೂಡ thanks ಅಂತ ನಾವು ಹೇಳಬೇಕು. ಹಾಗೂ ಅರವಿಂದ್ ಅವ್ರಿಗೂ ಕೂಡ ನಾವು ಸ್ಪೆಷಲ್ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಮ್ಮ ಸರ್ ಎಂ ವಿಶ್ವೇಶ್ವರ ಬಡಾವಣೆಯ ಜನಗಳು ಇಷ್ಟೊಂದು ಖುಷಿಯಿಂದ ನಿಮ್ಮ ಸಂಗೀತ ಕಾರ್ಯಕ್ರಮದಿಂದ ನೋಡಿ ಕುಣಿದು ಉಪ್ಪಳಿಸ್ತಾ ಇದ್ದಾರೆ. ಇದಕ್ಕೆ ನಿಮಗೆ ಸ್ಪೆಷಲ್ ಆಗಿ ಕೃತಜ್ಞತೆಗಳು ಸಲ್ಲಿಸ್ತೇನೆ.
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ನಡೆದ ಈ ಗಣೇಶ ಉತ್ಸವ ಡೊಳ್ಳು ಕುಣಿತದ ಜೊತೆ ಅದ್ಧೂರಿಯಾಗಿ ವಿಸರ್ಜನೆಗೊಂಡಿತು. News desk, guarantee news.
ನೋಡಿದ್ರಲ್ಲ, ಇದಾಗಿತ್ತು ಬ್ರ್ಯಾಂಡ್ Bengaluru ಇನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಯುರ್ಬಲ ಎ ಅಂದರೆ ಆರ್ಥ್ರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗತ್ತೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ ಕಾಲ್ ಬೆನಕ ಗೋಲ್ಡ್ ಕಂಪನಿ.